Karnataka Congress ಪಕ್ಷದ ನಾಯಕಿ ಕುಸುಮಾ ಹನುಮಂತರಾಯಪ್ಪ ಜೀವನದಲ್ಲಿ ನೊಂದ ಮಹಿಳೆಯರಿಗೆ ಸ್ಫೂರ್ತಿ. Karnataka ದ ಜನಪ್ರಿಯ IAS ಅಧಿಕಾರಿ DK Ravi ಅವರ ಪತ್ನಿಯಾಗಿ 5 ವರ್ಷ ತುಂಬು ಜೀವನ ನಡೆಸಿದಂತಹ ಕುಸುಮಾ ಅವರ ಜೀವನದಲ್ಲಿ ಯಾರೂ ಊಹಿಸದ ದುರಂತ ನಡೆದು ಹೋಗುತ್ತೆ. ಗಂಡ, ಮನೆ, ಸಂಸಾರ ಅಂದುಕೊಂಡಿದ್ದ ಕುಸುಮಾ ಅವರನ್ನ ಬಿಟ್ಟು DK Ravi ಇಹಲೋಕವನ್ನ ತ್ಯಜಿಸಿ ಬಿಡ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ದುರಂತ ಕಂಡ ಕುಸುಮಾ ಜೀವನದಲ್ಲಿ ಮತ್ತೆ ಕಮ್ಬ್ಯಾಕ್ ಮಾಡಿ 2020ರಲ್ಲಿ Congress ಪಕ್ಷವನ್ನು ಸೇರಿಕೊಂಡು ಸಮಾಜ ಸೇವೆ ಜೊತೆಗೆ 2 ಬಾರಿ ಚುನಾವಣೆಗೆ ನಿಂತು ಘಟಾನುಘಟಿ ನಾಯಕರನ್ನು ಎದುರಿಸ್ತಾರೆ. ಸದ್ಯ Congress ಪಕ್ಷದ ನಾಯಕಿಯಾಗಿರುವ ಕುಸುಮಾ ಹನುಮಂತರಾಯಪ್ಪ ಎದುರಾಳಿಗಳಿಗೆ ಎಂದಿಗೂ ಕೂಡ ಸಿಂಹ ಸ್ವಪ್ನವೇ. ಇನ್ನು ರಾಜಕೀಯದಲ್ಲಿ ಯಶಸ್ಸಿನ ಮೆಟ್ಟಿಲು ಹತ್ತುತ್ತಾ ಇರುವ ಕುಸುಮಾ ಅವರ ವೈಯಕ್ತಿಕ ಜೀವನ ಹೇಗಿದೆ? ಎರಡನೇ ಮದುವೆಯ ಆಲೋಚನೆ ಇದೆಯಾ? ನೋವುಂಡು ಬದುಕು ಕಟ್ಟಿಕೊಂಡಿದ್ದು ಹೇಗೆ? ಈ ಬಗ್ಗೆ ಖಾಸಗಿ ವಾಹಿನಿ ಜೊತೆಗೆ ಮಾತನಾಡಿರುವಂತಹ ಅವರು ಸ್ವತಃ ಅವರೇ ಹೇಳಿರುವಂತೆ, ನಾನು ಸತ್ಯವನ್ನ ಒಪ್ಪಿಕೊಂಡು ಅದರ ಜೊತೆಗೆ ಬದುಕಲು ಶುರು ಮಾಡಿದೆ. ಜೀವನದಲ್ಲಿ ಆಗಬಾರದ ಕಹಿ ಘಟನೆ ಆಗೋಯ್ತು. ನನ್ನ ಜೀವನದ ರೀತಿ ಸಾಕಷ್ಟು ಜನರ ಜೀವನದಲ್ಲಿ ಆಗಿದೆ. ಆದರೆ ನನ್ನ ಜೀವನದಲ್ಲಿ ನಡೆದಂತಹ ಕಹಿ ಘಟನೆ ಸಾಕಷ್ಟು ವಿವಿಧ ರೀತಿಯಲ್ಲಿ ತಿರುವುಗಳನ್ನು ಪಡೆದುಕೊಳ್ತು. ನಾನು ಮಾತನಾಡಿದ್ರೆ ಎಲ್ಲವನ್ನ ಮಾತನಾಡಬಹುದು, ಆದರೆ ನಾನೇ ಅದನ್ನು ಮಾತನಾಡಬಾರ್ದು ಅಂತ ನಿರ್ಧರಿಸಿದ್ದೇನೆ. ಯಾಕಂದರೆ ಅವರು ಎಷ್ಟೋ ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ, ಎಷ್ಟೋ ಮಕ್ಕಳು ಅವರ ರೀತಿ ಅಧಿಕಾರಿ ಆಗಬೇಕು ಅಂತ ಓದ್ತಾ ಇದ್ದಾರೆ. ಹೀಗಾಗಿ ಪಾಸಿಟಿವ್ನೆಸ್ ಅವರನ್ನ ಅವರಿಗೆ ಬಿಟ್ಟು ಬೇರೆ ಯಾವುದನ್ನು ಕೂಡ ಮಾತನಾಡಲಿಕ್ಕೆ ಹೋಗಬಾರ್ದು ಅಂತ ನನ್ನ ಮನಸ್ಸಿನೊಳಗೆ ನಾನೇ ನಿರ್ಧರಿಸ್ಕೊಂಡಿದ್ದೇನೆ. ಎಷ್ಟೋ ಅವಮಾನಗಳನ್ನು ಮಾಡಿದ್ರು ಕೂಡ, ಕೆಟ್ಟದಾಗಿ ಮಾತನಾಡಿದ್ರು ಕೂಡ, ಅವಹೇಳನ ಮಾಡಿದ್ರು ಕೂಡ ನಾನು ಅದರ ಬಗ್ಗೆ ಗಮನವನ್ನ ಕೊಡ್ತಾ ಇಲ್ಲ. ನೋವಾಗುತ್ತೆ, ಆದರೆ ದೇವರು ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ನಾನು ಚುನಾವಣೆಯಲ್ಲಿ ನಿಂತಹ ಸಂದರ್ಭದಲ್ಲಿ ಇದೇ ಎದುರಾಳಿಗಳ ಬಳಿ ಹೋಗಿ ಕೇಳಿದಾಗ ಆಕೆ ನಮಗೆ ಸ್ಪರ್ಧಿನೇ ಅಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಈ ಪ್ರತಿನಿತ್ಯ ನನ್ನ ವಿಚಾರ ಇಲ್ಲದೆ ರಾಜಕೀಯವನ್ನೇ ಮಾಡ್ತಾ ಇಲ್ಲ, ನಾನು ಏನೂ ಅಲ್ಲ ಅಂದವರು ಇಂದು ನಾನು ಏನೋ ಆಗಿದ್ದೇನೆ ಅಂತ ಒಪ್ಕೊಂಡು ನನ್ನ ಹೆಸರನ್ನ ಹೇಳದೆ ರಾಜಕಾರಣನೇ ಮಾಡಲ್ಲ. ಇವತ್ತು ಪ್ರತಿನಿತ್ಯ ನನ್ನ ವಿಚಾರ, ನನ್ನ ವೈಯಕ್ತಿಕ ವಿಚಾರ ಇಟ್ಕೊಂಡು ರಾಜಕೀಯವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಇನ್ನು ಮರು ಮದುವೆ ಬಗ್ಗೆ, ಕುಟುಂಬಸ್ಥರ ಸಲಹೆ ಬಗ್ಗೆ ಮಾತನಾಡಿದ ಅವರು, ಸಹಜವಾಗಿ ಎಲ್ಲ ತಂದೆ ತಾಯಿಗೂ ಆಸೆ ಇದ್ದೇ ಇರುತ್ತಲ್ವಾ. ಮಗಳು ಬಹಳ ಸಣ್ಣ ವಯಸ್ಸಿಗೆ ಅಂದರೆ 25 ವರ್ಷಕ್ಕೆ ವಿಧವೆಯಾದ್ಲು, ಮತ್ತೊಂದು ಜೀವನ ಸಿಗಬೇಕು ಅನ್ನುವ ಆಸೆ ಎಲ್ಲ ತಂದೆ ತಾಯಿಗೂ ಇರುವ ರೀತಿ ನನ್ನ ತಂದೆ ತಾಯಿಗೂ ಕೂಡ ಇದೆ. ನನ್ನ ತಂದೆಗಿಂತ ಹೆಚ್ಚಾಗಿ ನನ್ನ ತಾಯಿಗೆ ಆ ನೋವಿದೆ. ನಿನಗೆ ಯಾರಿದ್ದಾರೆ, ನಾವು ಇರುವವರೆಗೂ ನಿನ್ನನ್ನು ನೋಡ್ಕೊಳ್ಬಹುದು, ಆಮೇಲೆ ನಿನಗೆ ಯಾರಿರ್ತಾರೆ ಅನ್ನುವಂತಹ ಕಾಳಜಿ ಯೋಚನೆ ಅವರಿಗೆ ಇದ್ದೇ ಇದೆ. ಆದರೆ ನಾನು ಬಹಳ ಇಷ್ಟಪಟ್ಟು ಬಹಳ ಕನಸು ಹೊತ್ತು ನಾನು ಮದುವೆಯಾಗಿದ್ದು. ನಾನು 20ನೇ ವಯಸ್ಸಿನಲ್ಲಿ ಮದುವೆ ಆದಾಗ ನನಗೆ ಮದುವೆ ಬಗ್ಗೆ ಕಲ್ಪನೆಯೂ ಇರಲಿಲ್ಲ. ನಮ್ಮದು ಸಂಪೂರ್ಣ ಅರೇಂಜ್ ಮ್ಯಾರೇಜ್. ಹೀಗಾಗಿ ಬಹಳ ಆಸೆ ನನಗೆ, ನನ್ನ ಜೀವನ, ನನ್ನ ಸಂಸಾರ, ನನ್ನ ಗಂಡ, ನನ್ನ ಮನೆ ಅಂತ ಬಹಳ ಆಸೆಯಿಂದ ಇದ್ದೆ. ಆದರೆ ಅವರು ತೀರಿ ಹೋದ ಕಾರಣ ಇತ್ತಲ್ವಾ, ಅದು ನನಗೆ ಮರೆಯಲಾಗದಂತಹ ವಿಚಾರ ಹಾಗೂ ವಾಸಿಯಾಗದೇ ಇರುವಂತಹ ಒಂದು ಗಾಯ. ಒಂದು ರೀತಿ ನಂಬಿಕೆನೇ ಹೊರಟು ಹೋಯಿತು, ಹೇಗೆ ಯಾರನ್ನಾದರೂ ನಂಬಲಿ ಅನ್ನುವಂಥದ್ದು ತಲೆಗೆ ಬಂತು ಅಂತ ಹೇಳಿದ್ದಾರೆ. ಇನ್ನು ಎಷ್ಟು ನಂಬಿಕೆ ಇಟ್ಕೊಂಡು, ಎಷ್ಟು ಆಸೆ ಇಟ್ಕೊಂಡು ನನ್ನ ಗಂಡ, ಜೀವನ, ನನ್ನ ಮನೆ ಅಂತ ಸಾಕಷ್ಟು ಆಸೆಗಳನ್ನು ಇಟ್ಕೊಂಡು ಜೀವನ ಮಾಡಬೇಕಾದ್ರೆ ಬಿಟ್ಟು ಹೋದ ಕಾರಣ ನೆನಪಿಸ್ಕೊಂಡ್ರೆ ಅಯ್ಯೋ ಈ ರೀತಿ ನನಗೆ ಆಯ್ತಲ್ವಾ, ಹೇಗೆ ಇದು ಅಂತಾನೆ ವಾಸಿ ಆಗದೆ ಇರುವ ಗಾಯ. ಆ ಗಾಯ ನನಗೆ ಎಷ್ಟು ಆಳವಾದ ನೋವು ಕೊಟ್ಟಿದೆ ಅಂದರೆ ಮದುವೆ ಅಂದರೆ ಇಷ್ಟೇನಾ, ಜೀವನ ಅಂದರೆ ಇಷ್ಟೇನಾ ಅನ್ನುವಂತಹ ನಿರ್ಧಾರಕ್ಕೆ ಬರುವಂತೆ ಮಾಡ್ತು. ಹೀಗಂತ ತಮಗಾದ ನೋವನ್ನು ಹೊರಹಾಕಿದ್ದಾರೆ ಕುಸುಮಾ ಅವರು.